ನಾವು ಇವತ್ತು ನೋಡ್ರಿ ಹಬ್ಬ ಮಾಡಿದ್ವಿ, ಎಳಮಾಸ ಹಬ್ಬ ಇದು. ಎಳಮಾಸ ಹಬ್ಬಾಗ ಎತ್ತ ಬಂಡಿ ಕಟ್ಕೊಂಡ್ ಕೇಸಿ ಹೊಲಕ್ ಹೋಗಿ ಸರ್ಗ ಹೊಡಿತೀವಿ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಮಕ್ಕಳಿಗೆ ಮರಗಳಿಗೆ ಎಲ್ಲ ಕಟ್ಕೊಂಡ್ ಕೇಸಿ ಹೊಲ್ದಾಗ ಹೋಗಿ ಪೂಜೆ ಮಾಡಿ ಐದ್ ಕಲ್ಲು ಇಟ್ಟು ಅದಕ್ಕ ಜಾಗ ಹಚ್ಚಿ ಪೂಜೆ ಮಾಡಿ ದೀಪ ಹಚ್ಚಿ ಎಲ್ಲ ಹೋಳಿಗೆ ಉಂಡಿ ಮಾಡಿ ಹೊಲ್ದಾಗ ಹೋಗಿ ಸರ್ಗ ಹೊಡಿತೀವಿ. ಸರ್ಗ ಹೊಡೆದ್ ಕೇಸಿ ನಾಲ್ಕು ಗಂಟೆ ಕಿತ್ಕೊಂಡು ಹೋಗ್ತೀವಿ. ಯಾಕಂದ್ರ ನಮ್ಮ ಆಯಿ ಮುತ್ಯ ಮೊದಲ್ ನಿಂತ್ ಮಾಡ್ಕೊಂಡ್ ಬಂದಾರ, ಅದು ಮಾಡ್ಕೊಂಡ್ ಇರ್ಬೇಕು ಅಂತ ಕೇಸಿ ನಾವು ನಡಿತೀವಿ. ನಾವು ಮಾಡಿದ್ರೆ ನಮ್ಮ ಮಕ್ಕಳ ಮರಗಳ ಮುಂದಕ್ಕೆ ನಡೀತದ. ಅದಕ್ಕೆ ಮಾಡಾಕತ್ತೀವಿ. ಅದಕ್ಕೆ ಮಾಡಿದ್ರೆ ನಮಗ್ ಭೂಮಿ ತಾಯಿ ದಾಣಿ ಬೆಳಿತೀವಿ, ಸೊಪ್ಪಿ ಎತ್ತೆ ಮನುಷ್ಯರ್ ಎಲ್ಲ ಚೆನ್ನಾಗಿ ಉಣ್ತೀವಿ ಮಾಡ್ತೀವಿ ಅಂತ ಕೇಸಿ ದುಡ್ತೀವಿ ನಾವು ಹೊಲಕ್ಕ.
ನಿಂದ ಹೆಸರು?
ಗನ್ನಿಬಾಯಿ.
ನಿಂದ ಹೆಸರು?
ಚಾಂದಿಬಾಯಿ.
ನಿಂದ ಹೆಸರು?
ಹೇಮ್ಲಿಬಾಯಿ.
ಭಾಗದಲ್ಲಿ ವಿಶೇಷವಾಗಿ ಜೋಳ ಬೆಳೀತಕ್ಕಂಥದ್ದು ಹಿಂದಿನಿಂದ ಬಂದಿರತಕ್ಕಂಥ ಸಂಪ್ರದಾಯ. ಜೋಳ ನಮ್ಮ ಹೊಟ್ಟೆಗೆ ನಿರಂತರ ಹೊಟ್ಟೆಗೆ ರೊಟ್ಟಿಗೆ ಈ ಭಾಗದಲ್ಲಿ ಮತ್ತು ಈ ಬಟ್ಟಿನ ಸೊಪ್ಪಿ ಕೂಡ ಒಂದು ವರ್ಷ ತನಕ ಇಟ್ಟಿರ್ತಾರೆ, ಅದು ಎತ್ತಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಕಡೆ ನಾವು ನೆನಪಿಗೆ ಇರ್ತಕ್ಕಂಥ ಪ್ರತಿ ವರ್ಷ. ಅದರಲ್ಲಿ ಏನದ ಅಂದ್ರೆ ಯಾವುದೇ ಬೆಳೆಗೆ ನಾವು ಸರ್ಗದಲ್ಲಿ ಇವತ್ತು ಎಳ್ಳಮಾಸಿ ಸರ್ಗ ಚೆಲ್ಲುವ ಅಮ್ಮ ಹಬ್ಬವನ್ನು ಸಂಭ್ರಮದಿಂದ ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕಿನ ಮೂಲನೇ ತಾಂಡದಲ್ಲಿ ವಿಶೇಷವಾಗಿ ಸರ್ಗ ಚೆಲ್ಲುವ ಹಾಡು ಹಾಡುವ ಮುಖಾಂತರ ನಮ್ಮ ಇದು ನ- ತಾಂಡದ ಉಡುಪುಗಳನ್ನು ಆ, ಧರಿಸಿ ವಿಶೇಷ ಆಚರಣೆ ಸಂಭ್ರಮದಿಂದ ಆಚರಣೆ ಮಾಡಿದ್ರು. ಬಹಳ ಖುಷಿ ಅನಿಸ್ತದೆ. ಇವತ್ತ ರೈತರ ಸರ್ಗ ಚೆಲ್ಲಿ ಬೆಳೆ ಹೆಚ್ಚಿಗೆ ಆ, ಫಲ ಕೊಡ್ಲಿ ಅಂತ ದೃಷ್ಟಿಯಿಂದ ಭೂಮಿ ತಾಯಿಗೆ ಏನಂತಂದ್ರೆ ಸರ್ಗ ಚೆಲ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತೆಲ್ಲ ಬೆಳಿಗ್ಗೆ ಸರ್ಗ ಚೆಲ್ಲಿ ಮುಂಜಾನೆ ಬಂದಿಲ್ಲಿ ಆ ಊಟ ಉಪಚಾರ ಮಾಡಿ ಸಾಯಂಕಾಲ ಹೊಲಕ್ಕೆ ಹೋಗ್ತಕ್ಕಂಥ ಪರಿಸ್ಥಿತಿ ಹಿಂದಿನಿಂದ ಬಂದಿರತಕ್ಕಂಥ ಈಗ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಿರ್ತಕ್ಕಂಥ ರೈತರಿಗೆ ಏನಾದ್ರು ಇದು ಒಳ್ಳೆ ಬೆಳವಣಿಗೆ ಇದು.